ನಮ್ಮ Chintamani NEWS Kannada ಕ್ಕೆ ಸ್ವಾಗತ. ಮುಂಗಾನಹಳ್ಳಿಯಲ್ಲಿ ಶ್ರೀ ಗೆರಿಗೆಮ್ಮ ದೇವಿ ದೇವಾಲಯ. ಚಿಂತಾಮಣಿ ತಾಲೂಕಿನ munganahalli ಗ್ರಾಮ ಆಂಧ್ರ ಪ್ರದೇಶದ ಗಡಿಗೆ ಅಂಟಿಕೊಂಡಿರುವ ಗ್ರಾಮವಾಗಿದ್ದು, ಇಲ್ಲಿನ ಭಾಷೆ ಬಹುತೇಕ ತೆಲುಗು ಭಾಷೆಯಾಗಿದ್ದು, ಈ ಭಾಗದಲ್ಲಿ ಪೂಜಿಸುವ ದೇವತೆಗಳ ಹೆಸರುಗಳು ಸಹ kannada ಮತ್ತು ತೆಲುಗು ಭಾಷೆಯ ದೇವರ ಹೆಸರುಗಳು ನೋಡಬಹುದು. ಉದಾಹರಣೆಗೆ ಹೇಳುವುದಾದರೆ ಗಂಗಮ್ಮ, ಮಾರಮ್ಮ, ಮಧ್ಯಮ್ಮ, ಸಿಂಪಿರಮ್ಮ ಹೀಗೆ ಹಲವಾರು ಹೆಸರುಗಳಿಂದ ಕರೆಯುವ ರೂಢಿಯಲ್ಲಿದೆ. munganahalli ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರುವ ಶ್ರೀ ಗೆರಿಗಮ್ಮ ದೇವಿ ದೇವಾಲಯ ಈ ಹಿಂದೆ ಶಿಥಿಲವಾಗಿದ್ದ ದೇವಾಲಯವನ್ನು ಪುನರ್ಜೀರ್ಣೋದ್ಧಾರ ಮಾಡಿ ದೇವಾಲಯ ಬಹಳ ಸುಂದರವಾಗಿ ಕಾಣುವ ರೀತಿಯಲ್ಲಿ ನಿರ್ಮಿಸಿದ್ದಾರೆ. ಶ್ರೀ ಗೆರಿಗಮ್ಮ ದೇವರ ಆರಾಧಕರು ಪ್ರತಿ ಮಂಗಳವಾರ, ಶುಕ್ರವಾರ ದೇವಾಲಯಕ್ಕೆ ಆಗಮಿಸಿ ಅಮ್ಮನವರಿಗೆ ವಿಶೇಷ ಪೂಜೆ ಸಲ್ಲಿಸುತ್ತಾರೆ. ಈ ದೇವಾಲಯದ ಅರ್ಚಕರು KS Narayana ಸ್ವಾಮಿರವರು ದೇವಾಲಯದ ಉಸ್ತುವಾರಿಯನ್ನು ವಹಿಸಿಕೊಂಡು ದೇವಾಲಯದ ಪ್ರಾಂಗಣ ಶುಚಿತ್ವವಾಗಿಡಲು ಎಲ್ಲ ರೀತಿಯಲ್ಲೂ ಸಹಕರಿಸುತ್ತಿದ್ದಾರೆ. ಒಮ್ಮೆ ಸಂದರ್ಶಿಸಿ ಶ್ರೀ ಗೆರಿಗಮ್ಮ ದೇವಾಲಯ.